ನಾನ್ ಕ್ಯಾಪ್ಟನ್ ಆದಾಗ do not lead me.
ಒಂದ್ ನಿಮಿಷ.
ಯಾರು ಮಾತಾಡಬೇಡಿ. ಮಂಜು ಅವರೇ, ನಿಮ್ಗೆ ಇಪ್ಪತ್ತು ಸತಿ ನಾನು ಹೇಳೋದಕ್ಕಾಗಲ್ಲ. ಹೇಳ್ತೀರಲ್ಲ, ಹಂಗಿಲ್ಲ ನೀವು.
ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ನೀವು ಹೊರಗಿಡಬೇಕು.
ಮಂಜು ಅವ್ರ ಹೆಸರು ತಗೋತೀನಿ. ಇಲ್ಲ, ಗೆಳೆಯ ಗೆಳತಿ ಗೆಳೆತನ ಇರಲ್ಲ. ಮುಗಿಸ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಗೆಳೆಯ ಗೆಳತಿ ಎನ್ನುತ್ತಲೇ ದಿನ ಶುರು ಮಾಡಿ ದಿನವಿಡೀ ನಡೆದಂತಹ ಘಟನೆಗಳನ್ನ ರಾತ್ರಿ ಕೂತು ಮಾತಾಡಿ ಗುಡ್ ನೈಟ್ ಹೇಳಿ ಮಲಗುವ ಮಂಜು ಗೌತಮಿಗೆ ಅದ್ಯಾರ ದೃಷ್ಟಿ ತಾಕಿತೋ ಏನೋ ಗೊತ್ತಾಗ್ತಾ ಇಲ್ಲ, ಅಥವಾ ಬುದ್ಧಿ ಬಂತೋ ಗೊತ್ತಿಲ್ಲ. ಮಂಜನ ಸ್ನೇಹಕ್ಕೆ ಗುಡ್ ಬೈ ಹೇಳಿ ನಾನೊಬ್ಬಳೇ ಬಂದಿದ್ದೇನೆ, ಒಬ್ಬಳೇ ಆಟ ಆಡ್ತೀನಿ ಅಂತಿದ್ದಾರೆ ಗೌತಮಿ. ಗೆಳತಿ ಗೌತಮಿನೇ ಮನೆಯ ಕ್ಯಾಪ್ಟನ್ ಆಗಿರೋದ್ರ ಹಿನ್ನೆಲೆ ಎಲ್ಲದರಲ್ಲೂ ಕೂಡ ಗ್ರಾಂಟೆಡ್ ಆಗಿರುತ್ತದೆ, ಈಸಿಯಾಗಿ ಆಡಬಹುದು ಅಂದುಕೊಂಡಿದ್ದಂತ ಮಂಜನಿಗೆ ಗೌತಮಿ ಮಂಜನ ಬಾಯಿ ಮುಚ್ಚಿಸಿ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟು ಮನೆ ಮಂದಿ ಮತ್ತು bigg boss ನೋಡುವಂತ ವೀಕ್ಷಕರಿಗೆ ಶಾಕಿಗೆ ದೂಡಿದ್ದಾಳೆ. ಹಾಗಾದ್ರೆ ಏನ್ ನಡೀತಾ ಇದೆ bigg boss ಮನೆಯಲ್ಲಿ, ಬನ್ನಿ ನೋಡ್ಕೊಂಡ್ ಬರೋಣ. bigg boss ಮನೆಗೆ ಕಾಲಿಟ್ಟ ದಿನವೇ ವಿಗ್ ತೆಗೆದು ಸತ್ಯನ ಇಷ್ಟಪಟ್ಟ ಹಾಗೆ ಗೌತಮಿನೂ ಕೂಡ ನೀವು ಇಷ್ಟಪಡ್ತೀರಿ ಅಂತ ಹೇಳಿ ನಂಬಿದ್ದೇನೆ. ಇಂಡಿವಿಜುವಲ್ ಆಟ ಆಡ್ತೀನಿ, ನನ್ನ ಆಟ ನಾನು ಆಡ್ತೀನಿ ಅಂತ ಬಂದಂತ ಗೌತಮಿ ಮಂಜು ಮತ್ತು ಮೋಕ್ಷಿತಾಳ ಜೊತೆಗೆ ಗುಂಪುಗಾರಿಕೆಯನ್ನ ಮಾಡಿಕೊಂಡು ಗೆಳೆಯ ಗೆಳತಿ ಎನ್ನುತ್ತಲೇ ತಮ್ಮ ಆಟನ ತಾವೇ ಮರೆತು ಹೋಗ್ತಾ ಇದ್ದಂತ ಗೌತಮಿಗೆ ಈಗ ಬುದ್ಧಿ ಬಂದಂಗೆ ಕಾಣಿಸ್ತಾ ಇದೆ. ನಾವಿಬ್ರು ಸೇರಿ ಮೋಕ್ಷಿತಾಳನ್ನ ಸೈಡ್ ಲೈನ್ ಮಾಡಿದ್ವಿ, ಈಗ ನೀವು ನನ್ನ ಸೈಡ್ ಲೈನ್ ಮಾಡ್ತಾ ಇದ್ದಂಗೆ ನನಗನಿಸ್ತಾ ಇದೆ. ಮೋಕ್ಷಿ ಹೇಳಿದ್ದೇ ಸರಿ ಎಂದು ಮಂಜನ ಸ್ನೇಹಕ್ಕೆ ಗುಡ್ ಬೈ ಹೇಳಿದಂತ ಗೌತಮಿ ಈ ಸ್ನೇಹದ ಬ್ರೇಕಪ್ಗೆ ಮನೆ ಮಂದಿ ಅಕ್ಷರಶಃ ಶಾಕ್ ಆಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಇವರಿಬ್ರು ಈ ರೀತಿಯಾಗಿ ಸ್ನೇಹದಲ್ಲಿ ಬಿರುಕು ಕಾಣಿಸ್ಕೊಳ್ಳಿಕ್ಕೆ ಕಾರಣ ಏನು? ಬನ್ನಿ ನೋಡ್ತಾ ಹೋಗೋಣ. ಮೋಕ್ಷಿತಾ, ಮಂಜು ಮತ್ತೆ ಗೌತಮಿ ಈ ಮೂವರು ಗುಂಪುಗಾರಿಕೆಯಲ್ಲಿರ್ತಿದ್ರು. ಮತ್ತೆ ಈ ಮೂವರಲ್ಲಿ ಏನಾದ್ರೂ ಒಂದು ಗುಟ್ಟು ಇತ್ತಂದ್ರೆ ಅದು ಹೊರಗಡೆ ರಟ್ಟಾಗದಂತೆ ನೋಡಿಕೊಂಡು ತಮ್ಮಲ್ಲೇ ಆ ಗುಟ್ಟನ್ನ ಕಾಪಾಡಿಕೊಳ್ತಾ ಇದ್ರು. ಸೊ ಅಷ್ಟರ ಮಟ್ಟಿಗೆ ಇವರ ಮೂವರ ಸ್ನೇಹ ಗಟ್ಟಿಯಾಗಿತ್ತು. ಆದ್ರೆ ಏನ್ ಮಾಡ್ತೀರಾ, ಇಲ್ಲಿ ಗೌತಮಿ ಮತ್ತೆ ಮಂಜು ಹೆಚ್ಚಾಗಿ ಹೈಲೈಟ್ ಆಗ್ತಾ ಇದ್ರು. ನನ್ನನ್ನ ಇಲ್ಲಿ ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ನನ್ನನ್ನ ಇಲ್ಲಿ ನನ್ನ ವಾಯ್ಸ್ನ ಇವರು ತುಳಿತಾ ಇದ್ದಾರೆ, ನನ್ನನ್ನ ಇವರು ಸೈಡ್ ಲೈನ್ ಮಾಡ್ತಾ ಇದ್ದಾರೆ, ಮಾನಸಿಕವಾಗಿ ನನ್ನನ್ನ ಕುಗ್ಗಿಸ್ತಾ ಇದ್ದಾರೆ. ಹೀಗೆ ಒಂದಲ್ಲ ಒಂದು ರೀಸನ್ಗಳನ್ನ ಕೊಟ್ಟು ಮಂಜು ಮತ್ತೆ ಗೌತಮಿಯ ಸ್ನೇಹವನ್ನ ತೊರೆದು ಮೋಕ್ಷಿತಾ ಆ ಗುಂಪಿನಿಂದ ಹೊರ ಬಂದಿದ್ದು ಉಂಟು. ಮತ್ತೆ ಮಂಜು, ಗೌತಮಿ ಹಾಗೆ ಮೋಕ್ಷಿತಾಳ ಮಧ್ಯೆ ಸಾಕಷ್ಟು ರೀತಿಯಾದಂತ ಜುಗಲ್ಬಂದಿಗಳು ಕೂಡ ನಡೆದಿವೆ. ಅದಕ್ಕೆ bigg boss ಮನೆ ಸಾಕ್ಷಿಯೂ ಕೂಡ ಆಗಿದೆ. ಸೊ ಇಂತಹ ಸ್ನೇಹ ಹಂತ ಹಂತವಾಗಿ ಬಿರುಕು ಕಾಣಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಗೌತಮಿಯು ಕೂಡ ಚಕಾರ ಎತ್ತಿದ್ದಾರೆ. ನಾನು ಕೂಡ ಸೈಡ್ ಲೈನ್ ಆಗ್ತಾ ಇದ್ದೀನಿ, ನೀವೇ ವಾಯ್ಸ್ ರೈಸ್ ಮಾಡ್ತೀರಾ, ನಿಮ್ಮ ವಾಯ್ಸ್ ಮುಂದೆ ನನ್ನ ವಾಯ್ಸ್ ಡೌನ್ ಆಗ್ತಾ ಇದೆ, ನನಗೆ ಆ ರೀತಿಯಾಗಿ ಫೀಲ್ ಆಗ್ತಾ ಇದೆ, ನಾನು ಒಬ್ಳೇ ಆಟ ಆಡಬೇಕು, ನಾನು ಒಬ್ಳೇ ಬಂದಿದ್ದೀನಿ, ಒಬ್ಳೇನೆ ಆಟ ಆಡ್ತೀನಿ, ನಿಮ್ಮ ಜೊತೆ ಸೇರಿ ನಾನು ಸಾಕಷ್ಟು ರೀತಿಯಾಗಿ ಬೈಸ್ಕೊಂಡಿದ್ದೀನಿ, ಮಾತಾಡಿಸ್ಕೊಂಡಿದ್ದೀನಿ, ಯಾವುದೇ ತಪ್ಪನ್ನ ನಾನು ಮಾಡಿರೋದಿಲ್ಲ, ನಿಮ್ ಜೊತೆ ಸೇರಿರೋ ಕಾರಣಕ್ಕಾಗಿ ನಿಮ್ಮ ತಪ್ಪಿನ ಜೊತೆ ನನ್ನ ಹೆಸರು ಕೂಡ ತಳಕ್ ಹಾಕೊಳ್ಳುತ್ತೆ. ಸೊ ಇದ್ಯಾವುದು ಬೇಡ ಅಂತ ಅಂದ್ರೆ ನಾನು ನಿಮ್ ಜೊತೆ ಇರಬಾರ್ದು, ಇನ್ ಮುಂದೆ ನನ್ನ ನಿಮ್ಮ ಸ್ನೇಹ ಮುಗೀತು ಅಂತ ಹೇಳಿ ಇಲ್ಲಿ ಮಂಜನ ಸ್ನೇಹಕ್ಕೆ ತಿಲಾಂಜಲಿ ಹೇಳಿದ್ದಾಳೆ ಗೌತಮಿ. ಹಾಗಾದ್ರೆ ಇಷ್ಟು ದಿನ ಕಲಿಯದಂತ ಬುದ್ಧಿ ದಿಢೀರ್ ಅಂತ ಹೇಳಿ ಗೌತಮಿಗೆ ಈಗ್ಯಾಕ್ ಬಂತು ಅನ್ನೋ ಪ್ರಶ್ನೆ ಕಾಡೋದುಂಟು. ಯಾಕೆ ಗೌತಮಿಯಲ್ಲಿ ಇಂತಹ ದಿಢೀರ್ ಬದಲಾವಣೆ ನೋಡೋಣ. ಬೇರೆಯವ್ರು ಯಾರಾದ್ರೂ ಮನೆಯಲ್ಲಿ ಕ್ಯಾಪ್ಟನ್ ಅಂತ ಆದ್ರೆ ಅಲ್ಲಿಯೂ ಕೂಡ ಇಲ್ಲಿ ಅಧಿಕ ಪ್ರಸಂಗತನವನ್ನ ಮಂಜೂರು ಮಾಡ್ತಾನೆ ಇರ್ತಾರೆ. ಅದರಲ್ಲೂ ತನ್ನ ಗೆಳತಿ ಗೌತಮಿ ಇಲ್ಲಿ ಕ್ಯಾಪ್ಟನ್ ಆಗಿರುವಂತ ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲದರಲ್ಲೂ ಕೂಡ ನನಗೆ ಗ್ರಾಂಟೆಡ್ ಆಗೇ ಇರುತ್ತೆ. ನಾನು ಹೇಗಾದ್ರೂ ಇರ್ಬೋದು, ಹೇಗಾದ್ರೂ ಮಾತಾಡ್ಕೊಳ್ಬೋದು, ಎಷ್ಟಾದ್ರೂ ಮಾತಾಡ್ಬೋದು, ಎಷ್ಟಾದ್ರೂ ಅರ್ಚ್ಬೋದು, ಯಾರಾದ್ರ ಜೊತೆಯೂ ಕೂಡ ನಾನು ಹೆಚ್ಚೆಚ್ಚಾಗಿ ವಾದ ಮಾಡ್ಕೊಳ್ಬೋದು, ಒಟ್ಟಿನಲ್ಲಿ ನನಗೆ ಹೆಂಗ್ ಅನ್ಸುತ್ತೋ ನಾನು ಹಂಗಿರ್ಬೋದು ಅಂತ ಹೇಳಿ ಮಂಜು ಅವರು ಅಂದ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರ ಭ್ರಮೆಯನ್ನ ನೀವು ಭ್ರಮೆಯಲ್ಲಿ ಇದ್ದೀರಾ ಅಂತ ಹೇಳಿ ಗೌತಮಿ ಅವರಿಗೆ ಅರ್ಥ ಮಾಡಿಸಿದ್ದಾರೆ. ನೀವೇ ಗಮನಿಸಿರೋ ಹಾಗೆ bigg boss ಮನೆಗೆ ಗೌತಮಿ ಬಂದಾಗಿನಿಂದ ಗೌತಮಿ ಹಲವು ಬಾರಿ ಕ್ಯಾಪ್ಟನ್ಸಿ ಓಟದಲ್ಲಿದ್ರು. ಹಲವು ಬಾರಿ ಅವರು ಇನ್ನೇನು ಗೆದ್ದೇ ಬಿಡ್ತಾರೆ, ಕ್ಯಾಪ್ಟನ್ ಆಗೇ ಬಿಡ್ತಾರೆ ಅನ್ನೋಷ್ಟರಲ್ಲಿ ಕೂದಲೆಳೆ ಅಂತರದಲ್ಲಿ ಅವರು ಸೋಲನ್ನ ಕಂಡಿದ್ದು ಕೂಡ ಉಂಟು. ತಾವು ಕ್ಯಾಪ್ಟನ್ ಆಗಬೇಕು ಅನ್ನೋ ಆಸೆನ ನಿರಾಸೆ ಮಾಡಿಕೊಂಡಿದ್ದು ಉಂಟು. ಸೊ ಇಂತಹ ಟಫ್ ಕಾಂಪಿಟೇಟ್ ಆಗಿರುವಂತಹ ಗೌತಮಿಗೆ ಇಲ್ಲಿ ಕ್ಯಾಪ್ಟನ್ ಆಗುವ ಹಣೆ ಬರಹ ಇಲ್ವೇನೋ ಅನ್ನೋಷ್ಟರ ಮಟ್ಟಿಗೆ ಅವರು ಕುಗ್ಗಿದ್ದು ಕೂಡ ಉಂಟು. ಸೊ ಈ ವಾರ ಅವರಿಗೆ ಅದೃಷ್ಟ ಕುಲಾಯಿಸುತ್ತೇನೋ ಗೊತ್ತಿಲ್ಲ, ಇಲ್ಲಿ ಮೋಕ್ಷಿತಾಳ ಒಂದು ಆಟವನ್ನ ಇಲ್ಲಿ ಲಕ್ಕಿಂದ ಅವರಿಗೆ ಗೌತಮಿಗೆ ಸಿಕ್ಕಿರುವಂತಹ ಕಾರಣಕ್ಕಾಗಿ ಗೌತಮಿ ಕಷ್ಟಪಟ್ಟು ಈ ವಾರ ಆಟ ಆಡಿ ಕ್ಯಾಪ್ಟನ್ ಆಗುವ ಭಾಗ್ಯವನ್ನ ಇಲ್ಲಿ ಗೌತಮಿ ಪಡೆದುಕೊಂಡ್ಲು. ಈ ಸಂದರ್ಭದಲ್ಲಿ ಇಲ್ಲಿ ಮಂಜು ತಲಹರಟೆಯನ್ನ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿ ಮಂಜುನ ಕಂಟ್ರೋಲ್ ಮಾಡೋದು ಕೂಡ ಇಲ್ಲಿ ಸಾಹಸ ಆಗ್ಬಿಡ್ತು ಗೌತಮಿಗೆ. ಯಾಕೆ ಅಂತಂದ್ರೆ ಇಲ್ಲಿ ಸ್ನೇಹಕ್ಕೆ ಗೌರವ ಕೊಡ್ಬೇಕಾ ಅಥವಾ ಕ್ಯಾಪ್ಟನ್ ಆಗಿದ್ದೀನಿ ಅದಕ್ಕೆ ಗೌರವ ಕೊಡ್ಬೇಕಾ, ಅಥವಾ bigg boss ಮನೆಯಲ್ಲಿ ಈ ಹಲವು ಬಾರಿ ಅವರು ಮಂಜ ಮಾಡಿರುವಂತಹ ತಪ್ಪಿಗೆ ಇಲ್ಲಿ ಹಲವು ಬಾರಿ ಇಲ್ಲಿ ಗೌತಮಿಯು ಕೂಡ ಪಾಲುದಾರರಾಗಿದ್ದಾರೆ. ಇಲ್ಲಿ ಹಲವು ಬಾರಿ ಗೌತಮಿದು ತಪ್ಪೇ ಇರಲಿಲ್ಲ ಅಂತ ಅಂದ್ರೂ ಮಂಜ ಮಾಡುವಂತಹ ತಪ್ಪಿನಲ್ಲಿ ಇಲ್ಲಿ ಮಂಜನ ಜೊತೆ ಇರುವ ಕಾರಣಕ್ಕಾಗಿ ಗೌತಮಿಗೂ ಕೂಡ ಆ ಬೈಗುಳಗಳಲ್ಲಿ ಪಾಲು ಸಿಗ್ತಾ ಇತ್ತು. ಸೊ ಹೀಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಮಂಜು ಜೊತೆ ಇರುವ ಕಾರಣಕ್ಕಾಗಿ ಗೌತಮಿ ಫ್ರಸ್ಟ್ರೇಟ್ ಆಗ್ತಾ ಇದ್ರು. ನಿಮ್ಮಿಂದ ನಾನು ಕೂಡ ನೋವು ಅನುಭವಿಸ್ತಾ ಇದ್ದೀನಿ, ನಿಮ್ಮಿಂದ ನಾನು ಕೂಡ ಬೈಗುಳಗಳನ್ನ ತಿಂತಾ ಇದ್ದೀನಿ, ಸೊ ಹೀಗಾಗಿ ನಿಮ್ ಜೊತೆ ಇರೋದೇ ಬೇಡ, ನಿಮ್ಮ ಸ್ನೇಹಕ್ಕೆ ಈಗಲೇ ನಾನು ಕಡಿವಾಣ ಹಾಕ್ಬಿಡ್ತೀನಿ ಅಂತ ಹೇಳಿ ತಿಲಾಂಜಲಿ ಹೇಳಿದ್ದಾರೆ. ಸೊ ಹಾಗಾದ್ರೆ ಇನ್ ಮುಂದೆ ಗೌತಮಿ ಯಾವ ಸ್ನೇಹಕ್ಕೂ ಕೂಡ ಸಿಲುಕದೆ, ಯಾವ ಸ್ನೇಹಕ್ಕೂ ಕೂಡ ಬಂದಿಯಾಗದೆ ಸ್ವತಂತ್ರವಾಗಿ ಆಟ ಆಡಿ, ನಾನು ಒಬ್ಬಳೇ ಬಂದಿದ್ದೀನಿ, ಒಬ್ಬಳೇ ಆಟ ಆಡ್ತೀನಿ, ವೈಯಕ್ತಿಕ ಆಟವನ್ನ ನಾನು ಇನ್ ಮುಂದೆ ತೋರಿಸ್ತೀನಿ ಅಂತ ಹೇಳಿ ಗಟ್ಟಿಯಾಗಿ ಗಟ್ಟಿಗಿತ್ತಿಯಾಗಿ ನಿಲ್ತಾರ ಕಾದ್ ನೋಡೋಣ. ಒಟ್ಟಿನಲ್ಲಿ ಇವರಿಬ್ಬರ ಈ ಜಗಳದಿಂದಲೂ ಕೂಡ ಮನೆ ಮಂದಿಗೆ ಶಾಕ್ ಆಯ್ತು ಅಂತ ಹೇಳ್ಬೋದು. ಮತ್ತೆ ಯಾರೆಲ್ಲ ಇವರನ್ನ ನೋಡಿ ಬುಸ್ಕುಡ್ತಿದ್ರಲ್ಲ ಅವರೆಲ್ಲ ಈ ವಾರ ಈ ಸಮಯದಲ್ಲಿ ನಕ್ರು ಅಂತಾನೂ ಕೂಡ ಹೇಳ್ಬೋದು. ಯಾಕೆ ಅಂತಂದ್ರೆ ಎಷ್ಟೋ ಬಾರಿ ಅವ್ರಿಗೆ ಹೇಳಿದ್ದಾರೆ, ನೀವು ಅವ್ರ ಜೊತೆ ಇರಬೇಡಿ, ಅವ್ರ ಜೊತೆ ಇರಬೇಡಿ, ನೀವು ಸೈಡ್ಲೈನ್ ಆಗ್ತಾ ಇದ್ದೀರಾ, ಅವ್ರಿಗೆ ಸಿಗುವಂತಹ ಆ ಕೆಟ್ಟ ಮಾತುಗಳು, ಕಳಪೆ ಪಟ್ಟ ಅದೆಲ್ಲವೂ ಕೂಡ ನಿಮಗೂ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಹೇಳಿ ಗೌತಮಿಗೆ ಹಲವು ಬಾರಿ ಹೇಳಿದ್ದುಂಟು. ಆದ್ರೆ ಗೌತಮಿ ಅದನ್ನ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಹಲವು ಬಾರಿ ಇಲ್ಲಿ ವೀಕೆಂಡ್ ನಲ್ಲಿ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಅವರು ಮುಟ್ ನೋಡ್ಕೊಳ್ಳೋಂಗೆ ಉತ್ತರವನ್ನ ಕೊಡ್ತಾ ಇದ್ರು, ಮತ್ತೆ ಸೂಕ್ಷ್ಮವಾಗಿ ಗೌತಮಿಗೆ ಅರ್ಥ ಮಾಡಿಸೋ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ರು. ಅದು ಇವರು ಕ್ಯಾಪ್ಟನ್ ಆದ ನಂತರ ಗೌತಮಿಗೆ ಅರ್ಥ ಆದಂಗೆ ಕಾಣಿಸ್ತಾ ಇದೆ. ನೋಡೋಣ ಗೌತಮಿ ಆಟ ಇನ್ನು ಯಾವ ರೀತಿಯಾಗಿರುತ್ತೆ ಮುಂದಿನ ದಿನಗಳಲ್ಲಿ. ಮತ್ತೆ ಮಂಜು ಜೊತೆ ಇವರು ಸ್ನೇಹವನ್ನ ಪ್ಯಾಚಪ್ ಮಾಡ್ಕೊಂಡ್ ಬಿಡ್ತಾರ ಅಥವಾ ಇಲ್ಲಿ ಮೋಕ್ಷಿತಾಳ ಜೊತೆಗೆ ಇವರು ನಂಟನ್ನ ಬೆಸೆದುಕೊಳ್ತಾರ? ಅಂದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಮೋಕ್ಷಿತಾ ಹೇಳಿದ್ದೇ ಸರಿ, ಮೋಕ್ಷಿತಾ ನೀವಿಬ್ರು ಸೇರ್ಕೊಂಡು ನನ್ನನ್ನ ಸೈಡ್ ಲೈನ್ ಮಾಡಿದ್ರಿ ಅಂತ ಅವರು ಹೇಳಿ ಈ ಒಂದು ಸ್ನೇಹದಿಂದ ಹೊರ ಹೋದ್ರು. ಸೊ ಇಲ್ಲಿ ಸೇಮ್ ಟೈಮ್ ಹಂಗೆ ಆಗ್ತಾ ಇದೆ, ನಿಮ್ಮದೇ ವಾಯ್ಸ್ ಜಾಸ್ತಿ ಆಗ್ತಾ ಇದೆ, ನಿಮ್ಮಿಂದ ನಾನು ಸೈಡ್ ಲೈನ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ. ಸೊ ಇಲ್ಲಿ ಮೋಕ್ಷಿತಾಳ ಪರವಾಗಿಯೂ ಕೂಡ ಅವರು ನಿಲ್ಲಬಹುದೇನೋ ಗೊತ್ತಿಲ್ಲ. ಮೋಕ್ಷಿತಾಳ ಮಾತು ಸರಿ ಇತ್ತು ಅಂತ ಅಂದ್ರೆ ಇವರು ಮೋಕ್ಷಿತಾ ಪರವಾಗಿ ನಿಲ್ತಾರ? ಕಾದ್ ನೋಡೋಣ ಇವರ ಆಟ ಇನ್ ಮುಂದೆ ಹೇಗಿರುತ್ತೆ. ಒಟ್ಟಿನಲ್ಲಿ ಈ ವಾರದ ಎಲಿಮಿನೇಷನ್ ಅಂತ ಬಂದಾಗ ನೇರ ನಾಮಿನೇಷನ್ ಮಾಡಬೇಕು ಅಂತ ಹೇಳಿದಾಗ ಇಲ್ಲಿ ಮೋಕ್ಷಿತಾಳಿಗೆ ನೇರ ನಾಮಿನೇಟ್ ಮಾಡಿದ್ದಾರೆ ಗೌತಮಿ. ಮತ್ತೊಂದು ಕಡೆ ಇಲ್ಲಿ ಮಂಜನಿಗೆ ಈ ವಾರದ ಕ್ಯಾಪ್ಟನ್ಸಿ ಓಟದಿಂದ ಅವರನ್ನ ಹೊರಗಿಟ್ಟಿದ್ದಾರೆ ಗೌತಮಿ. ನೋಡಿ, ಇವು ಮೂವರ ಸ್ನೇಹ ಎಷ್ಟು ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿದ್ರು ಮತ್ತೆ ಒಗ್ಗಟ್ಟಾಗಿ ಕೂಡ ಇದ್ರು. ಆದ್ರೆ ನೋಡಿ, ನೇರ ನಾಮಿನೇಷನ್ ಅಂತ ಬಂದಾಗ ಮೋಕ್ಷಿತಾಳನ್ನ ಆಯ್ಕೆ ಮಾಡ್ಕೊಂಡಿದ್ದಾಳೆ ಗೌತಮಿ. ಇಲ್ಲಿ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಬೇಕು ಅಂತಂದ್ರೆ ಯಾರನ್ನ ಇಡ್ತೀರಾ ಅಂತ ಹೇಳಿ bigg boss ಕೇಳಿದಾಗ ಇಲ್ಲಿ ತನ್ನ ಗೆಳೆಯ ಮಂಜನನ್ನೇ ಹೊರಗಿಟ್ಟು ಮನೆ ಮಂದಿಗೆ ಮತ್ತೆ bigg boss ನೋಡುವಂತ ವೀಕ್ಷಕರಿಗೂ ಕೂಡ ಶಾಕ್ ಕೊಟ್ಟಿದ್ದಾರೆ. ನೋಡೋಣ ಆಟ ಇನ್ನು ಯಾವ ರೀತಿಯಾಗಿ ಟ್ವಿಸ್ಟ್ ಇಂದ ಕೂಡಿರುತ್ತೆ, ತಿರುವನ್ನ ಪಡೆದುಕೊಳ್ತಾ ಹೋಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.